Hi
Hi friends, welcome to Lifezone channel.
Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಹೇಳ್ಬೇಕು ನೀವೆಲ್ಲ ಇದನ್ನ.
ಹಾಯ್ ಗೈಸ್, ಇದು ನಮ್ಮ ಮಿನಿ ಟೀಮು. ನಮ್ಮ ಮನೆ ಕಡೆ ನಮ್ಮ ಫ್ಯಾಮಿಲಿದು, ನಮ್ಮ ಅಣ್ಣನ ಮಕ್ಕಳು ಮತ್ತೆ ನಮ್ಮ ಅಕ್ಕನ ಮಕ್ಕಳೆಲ್ಲ ಒಂದೇ ಕಡೆ ಅಸೆಂಬಲ್ ಆಗಿದ್ವಿ.
ಹೇಳು, ಅಣ್ಣನ ಮಕ್ಳು ಅನ್ಕೊಂಡ್ಬಿಟ್ಟಿರೋ ಆಮೇಲೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಹೇಳ್ತೀನಿ, ಇವರು ನಮ್ಮ ಅತ್ತಿಗೆ, ಇವಳು ನಮ್ಮ ಅಕ್ಕ, ಇವರೆಲ್ಲ ನಮ್ಮ ಅಣ್ಣನ ಮತ್ತೆ ಅಕ್ಕನ ಮಕ್ಳು ಇದ್ದಾರೆ. ಮತ್ತೆ ಇವಳು ನಮ್ಮ ಮುದ್ದು ಬೇಬಿ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಹಬ್ಬದ ಪ್ರಯುಕ್ತ ನಾವು ಮಕ್ಕಳಿಗೆಲ್ಲ ಗೇಮ್ ಆಡಿಸ್ತಿದ್ವಿ. ಫನ್ನಿ ಆಗಿರುತ್ತೆ. ಆರ್ಗನೈಸ್ ಮಾಡಿದೀವಿ ಗೇಮ್ನೆಲ್ಲಾನು. ಹೇಗೆ ತರ ಯಾವ ತರ ಮಾಡ್ತಾರೆ ನೋಡೋಣ ಬನ್ನಿ. ಕೊಡ್ಬಾರ್ದು. ನಾವು ಆಟ ಆಡ್ತೀವಿ, ಬನ್ನಿ ನೋಡಿ.
ನಾವು ಆಟ ಆಡ್ತೀವಿ. ಬಂದು ನೋಡಿ.
ನೀವೇನು ಆಟ ಆಡ್ತೀರಾ?
ನಾವು ಡ್ಯಾನ್ಸ್ ಮಾಡ್ತೀವಿ.
ಗೇಮ್ ಆಡ್ತೀವಿ.
ಶಬ್ಬಾಸ್ ಬೇಟಾ.
ನಾನು ನಾನು ಮೆತ್ತಗ್ ಬಾ, ನಾನು ಔಟ್. ಉದಯ್ ಉದಯ್ ಉದಯ್.
ಆಟ ಆಡಕ್ ಹೋನ ಗುಂಡ, ಬಾಳ ಗುಂಡ ನೀನು, ಆಟ ಆಡೋ ಗುಂಡ, ಬಾ ಗುಂಡ ನೀನು.
ನಿಂಬೆಹಣ್ಣು ತೋರ್ಸು.
ಮ್ಯೂಸಿಕಲ್ ಚೇರ್ ಆಡ್ತಾ ಇದೀವಿ, ನೀವು ಬನ್ನಿ.
ಈ ಕಡೆ ಈ ಕಡೆ.
ಸ್ಟಾಪ್ ಹೇಳ್ತೀನಿ, ನಾನು ಸ್ಟಾಪ್ ಹೇಳೋದು.
ಹ್ಞೂ ಹೇಳು, ಸ್ಟಾಪ್.
ಸ್ಟಾಪ್.
ಗಣೇಶ ಹಬ್ಬದ ಪ್ರಯುಕ್ತ ಆಡ್ಸಿದ ಆಟಗಳಲ್ಲಿ ವಿನ್ ಆಗಿರೋಂಥವ್ರಿಗೆ ವರುಣನ್ ಕಡೆಯಿಂದ ಪೆನ್ಗಳನ್ನ ವಿತರಣೆ ಮಾಡ್ತಿದ್ದೀವಿ. ಆಡಿ ಡ್ಯಾನ್ಸ್ ಮಾಡಿ ಗೆದ್ದಿರುವಂತ ಲೇಖನಗಳು. ಸೂಪರ್. ಬಹುಮಾನ, ಪ್ರಥಮ ಬಹುಮಾನ ವೇಣುಗೋಪಾಲ್. ಕಂಗ್ರಾಚುಲೇಷನ್ ಭುವನ್ ಗೌಡಗೆ. ಗುಡ್, ಕಂಗ್ರಾಚುಲೇಷನ್.
ಫ್ಯಾಮಿಲಿಗೆ ದೊಡ್ಡ ಮನುಷ್ಯ ಇವನು. ಇವನ್ಗೆ ಪ್ರಥಮ ಬಹುಮಾನ ಗೋಲ್ಡ್ ಚರಿತ್ ಗೌಡ. ಅಲ್ಲ, ನಿಂಬೆ ಹಣ್ಣಿದೆ. ನಿಂಬೆ ಹಣ್ಣು ಕೊಡಿ. ಹಾ.
ಅವರು ನಿಮ್ಮನೆಯಲ್ಲಿ ಗೆದ್ದಿದ್ದಾರೆ. ನಮ್ಮ ಅವರು.
ಗೌಡ್ರು ಏನೋ ಆಟ ಆಡ್ತಾರೆ, ಯಾವ ಪ್ರೈಸ್ ಗೆದ್ದಿದ್ದಾರೆ, ಹಾಯ್ ಮಾಡಿ.
ನಮ್ಮ ಗೇಮ್ ಎಲ್ಲ ಮುಗಿತು. ಈಗ ಗಣೇಶನ ವಿಸರ್ಜನೆ ಮಾಡೋಣ ಬನ್ನಿ.
Women.
ಗಣೇಶನ ವಿಸರ್ಜನೆ ಮಾಡೋಣ ಬನ್ನಿ.
ನೀ ಕಳ್ಸ ಹೋಗ್ಬಿಟ್ಕೋಬೇಕಲ್ವಾ? ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಡಿರಾ? ಜೈ ಗಣಪತಿ ಬಪ್ಪ ಮೌರ್ಯ, ಜೈ ಗಣಪತಿ, ಗಣಪತಿ ಬಪ್ಪ. ಇವೆಲ್ಲ ತಕೊಂಡ್ರಿ. ಗಣಪತಿ ಬಪ್ಪ. ದಾನ ಇವೆಲ್ಲ ತಗೊಳ್ಬೇಕಾಯ್ತು. ಗೈಸ್, ಎಲ್ಲ ಸಿಕ್ಸ್ ಪ್ಯಾಕ್ ತೋರಿಸ್ತಿದ್ರೆ ಗೈಸ್. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಕೆ. ಹೈ.
ಓಕೆ ಗಾಯ್ಸ್, ಎಲ್ಲ ಮುಗೀತು. ಈ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡಿರ್ತೀರಾ ಅಂತ ಅನ್ಕೋತೀವಿ. Thank you.
ಅಷ್ಟೇ.